ಈ ವಿಷಯ ಬಹಳ ಮಹತ್ವದಾಗಿದೆ ಮತ್ತು ಸೂಕ್ಷ್ಮನೂ ಆಗಿದೆ ಅದು. ಏಕೆಂದರೆ ಕರ್ನಾಟಕ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಎಂಟರಷ್ಟು ಜನಸಂಖ್ಯೆಗೆ ಸಂಬಂಧಪಟ್ಟಿದ್ದು. ಆ ಶೇಕಡ ಎಂಟರಷ್ಟು ಜನಸಂಖ್ಯೆ ಅವ್ರು ಯಾರಂದರೆ ಅತ್ಯಂತ ಹಿಂದುಳಿದ ವರ್ಗಗಳು. ಆ ಅತ್ಯಂತ ಹಿಂದುಳಿದ ವರ್ಗಗಳು ಕೆಟಗರಿ ಒನ್ನು ಅಥವಾ ಪ್ರವರ್ಗ ಒಂದರಲ್ಲಿ ಬರ್ತದೆ.
ತ್ರೀ ಇಲ್ಲ ಇಲ್ಲ ತ್ರೀ ತರ್ಟಿ ತೊಗೊಂಡು ತ್ರೀ ತರ್ಟಿ ತೊಗೊಂಡು ಈಗ
ಆ ಪ್ರವರ್ಗ ಒಂದರಲ್ಲಿ ಬರ್ತಕ್ಕಂಥ ಸುಮಾರು ತೊಂಬತ್ತೈದು ಜಾತಿಗಳಿಗೆ ಸಂಬಂಧಪಟ್ಟಂತೆ ಮತ್ತು ಮೂವತ್ತು ವರ್ಷಗಳಿಂದ ಆಗಿರ್ತಕ್ಕಂಥ ಅನ್ಯಾಯ ಕುರಿತು ನಾನು ಸದನದಲ್ಲಿ ಪ್ರಸ್ತಾವನೆ ಮಾಡೋದು ಮಾತ್ರ ಅಷ್ಟೇ ಉದ್ದೇಶ.
ಇದೊಂದು ಮುಗಿಸ್ಬಿಡ್ತೀನಿ, ಮುಗಿಸಿ ಅದನ್ನು ತೊಗೋತೀನಿ. ಇದು ಆಮೇಲೆ ನೋಡು.
ಮುಂದಿನ ದಿನಗಳಲ್ಲಿ ಸರ್ಕಾರವು ಮತ್ತು ಸನ್ಮಾನ್ಯ ಸಚಿವರು, ನಾನು ಬೆಳಗ್ಗೆ ಹೇಳಿದೆ, ಅವರು ಮಾತಾಡ್ತಾ ಇದ್ದರು.
ಇದು ಯಾರು ಬಂದಿಲ್ಲ? ಹ್ಞೂ. ಇದಕ್ಕೆ ಇದು ಯಾರು ಯಾರು ಅದು?
ಇವತ್ತು ನಮ್ಮ ಸಚಿವರು ನೋಡಿದ ತಕ್ಷಣ ನಾನು ದೇವ್ರಿಗೆ ನೋಡ್ದಂಗೆ ಆಗಿಬಿಡ್ತು ಬೆಳಗ್ಗೆ.
ಇಲ್ಲ,
ಯಾಕೆ ಬೆಳಗ್ಗೆ ಒಂದು ಕ್ವಶನ್ ಇತ್ತು, ವರ್ಗಾವಣೆ ಆಯಿತು, ಇವತ್ತು ಇದು ಕ್ವಶನ್ ಇತ್ತು, ಇವತ್ತು ದೇವ್ರ ದರ್ಶನ ಆಯ್ತು ಅಂತ ತಿಳ್ಕೊಂಡೆ ನಾನು.
ಇದು ಬಿಡಿ, ಇದನ್ನು ತೊಗೋತೀನಿ.
ಏಕೆಂದರೆ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಅವರು ಬಂದರು ಕರ್ಸಿ ಹೇಳಿಬಿಡಿ, ಅವ್ರು ಬೇಗ ಹೇಳಿ, ಬೇಗ
ಸುಮಾರು ತೊಂಬತ್ತೈದು ಜಾತಿಗಳು ಇವತ್ತು, ಅದು ಹೆಚ್ಚು ಕಡಿಮೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜಾತಿಗಳಿಗೆ ಸರಿಸಮಾನವಾಗಿರ್ತಕ್ಕಂಥ ಜಾತಿಗಳು. ಅವು ಹೇಗೆ ಇವು ಅತ್ಯಂತ ಹಿಂದುಳಿದ ವರ್ಗಗಳಾದವು ಅಂದರೆ, ಮೊಟ್ಟ ಮೊದಲು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಬಂದಿರತಕ್ಕಂಥ ನಾಗನಗೌಡ ಸಮಿತಿಯಲ್ಲಿ, ಅಂದರೆ ಹಿಂದುಳಿದ ವರ್ಗಗಳ ಒಂದು ಆಯೋಗದಲ್ಲಿ ಮೋರ್ ಬ್ಯಾಕ್ವರ್ಡ್ ಮತ್ತು ಬ್ಯಾಕ್ವರ್ಡ್ ಅಂತ ಮಾಡ್ತಾರೆ. ಈ ತೊಂಬತ್ತೈದು ಜಾತಿಗಳು ಹೆಚ್ಚು ಕಡಿಮೆ ಅದರಲ್ಲಿದ್ದು, ಮುಂದೆ ಸಮಗ್ರವಾದಂಥ ಒಂದು ಅಧ್ಯಯನ ಆಗ್ತದೆ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ. ಅದು ಸನ್ಮಾನ್ಯ ಎಲ್ ಜಿ ಹಾವನೂರವರ ಒಂದು ನೇತೃತ್ವದಲ್ಲಿ. ಎರಡನೇ ಅದು ಪ್ರ ಪ್ರಥಮ ಆಯೋಗದ ಆ್ಯಕ್ಚುಲಿ ಆ ಆಯೋಗದಲ್ಲಿ ಅದು ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿದಾಗ ಅವರು ಮೂರು ವರ್ಗಗಳು ಮಾಡ್ತಾರೆ. ಒಂದು ಬ್ಯಾಕ್ವರ್ಡ್ ಟ್ರೈಬ್, ಹಿಂದುಳಿದ ಬುಡಕಟ್ಟು. ಎರಡನೇದು ಬ್ಯಾಕ್ವರ್ಡ್ ಕ್ಯಾಸ್ಟ್, ಹಿಂದುಳಿದ ಜಾತಿಗಳು, ಮತ್ತು backward communities B C M ಅಂತ ಮಾಡ್ತಾರೆ. ಈ ಬ್ಯಾಕ್ವರ್ಡ್ ಟ್ರೈಬ್ ಮತ್ತು ಬ್ಯಾಕ್ವರ್ಡ್ ಕ್ಯಾಸ್ಟಿಗೆ ಸಂಬಂಧಪಟ್ಟರೆ ಮಾತ್ರ ಹೇಳ್ತದೆ ನಾನಿಲ್ಲಿ. ಅವೆರಡು ಅಂದರೆ ಅತ್ಯಂತ ಹಿಂದುಳಿದವರೆಗೂ ಬ್ಯಾಕ್ವರ್ಡ್ ಟ್ರೈಬ್ ಮತ್ತು ಬ್ಯಾಕ್ವರ್ಡ್ ಕ್ಯಾಸ್ಟ್ ಆಗಿದ್ದವು. ಅವೇ ಮುಂದೆ ವೆಂಕಟಸ್ವಾಮಿ ಆಯೋಗದಲ್ಲಿ ಗ್ರೂಪ್ ಎ ಆಗ್ತವೆ ಸರ್. ಮುಂದೆ ಇಲ್ಲಿ ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಕೆಟಗರಿ ಒನ್ ಆಗ್ತವೆ. ಈ ವರ್ಗಗಳಿರ್ತಾವಲ್ಲ ಸರ್, ಇದರಲ್ಲಿ ನಲವತ್ತೈದು ಜಾತಿಗಳು ಅಲೆಮಾರಿ ಜಾತಿಗಳಿಗೆ ಸಂಬಂಧಪಟ್ಟಿದ್ದಾವೆ. ಇನ್ನು ಕೆಲವು ಅಲ್ಪಸಂಖ್ಯಾತ ಜಾತಿಗಳಿರ್ತಕ್ಕಂಥ ಪಿಂಜಾರು, ನದಾಫರು ಸಹಿತ ಅದರಲ್ಲಿ ಇದ್ದಾರೆ. ಗೊಲ್ಲರು, ಕೋಳಿ ಸಮಾಜ, ಬೆಸ್ತರು, ಈ ರೀತಿ ಇರ್ತಕ್ಕ ಉಪ್ಪಾರ ಸಮಾಜ ಇವು ಸಹಿತ ಇದ್ದಾವೆ.
ಸಾಕು.
ಈ ಜಾತಿಗಳಿಗೆ ಏನಾಗಿದೆ ಅಂದರೆ ಸರ್, ಮೂವ ಎಲ್ಲಿ ಅವರಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರ್ತಕ್ಕಂಥ ರಿಸರ್ವೇಷನ್ ಪ್ರಮಾಣ ಇದೆಯಲ್ಲ ಸರ್, ಅದು ಇಲ್ಲಿವರೆಗೆ ಸಿಕ್ಕಿಲ್ಲ. ಜನಸಂಖ್ಯೆಗೆ ಅನುಗುಣವಾಗಿ ಏಟ್ ಪರ್ಸೆಂಟ್ ಅಂತ ಹೇಳಿ ಅವ್ರಿಗೆ ಏಳು ಪರ್ಸೆಂಟು ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ರೆಕಮೆಂಡೇಶನ್ ಮಾಡಿದರು. ಆದರೆ ಅವರಿಗೆ ಕೊಟ್ಟಿದ್ದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಿಂದ ನಾಲ್ಕೇ ಪರ್ಸೆಂಟು.
ಉಳಿದವರಿಗೂ ಕೊಟ್ಟಿದ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು. ಇವರಿಗೆ ಕೊಟ್ಟಿದ್ದು ಯಾಕಂದರೆ ಅವಶ್ಯಕತೆ ಅತ್ಯಂತ ಹಿಂದುಳಿದವರು, ಅವರಿಗೆ ಅವಶ್ಯಕತೆಗಿಂತ ಕಡಿಮೆ ರಿಸರ್ವೇಷನ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಯಾವ ರೀತಿ ಸರಿಪಡಿಸ್ತಾರಂತ ಅವರು ಉತ್ತರ ಕೊಟ್ಟರೆ ಕೊನೆಗೆ ಎರಡು ನಿಮಿಷ ನನ್ನ ಮತ್ತು ಉಪಯೋಗ ತಗೋತೇನೆ.
ಸರಿ ಸರಿ, ಉತ್ತರ ಸಚಿವರು.
ಮಾನ್ಯ ಸಭಾಪತಿಗಳೇ,
ಮಹಾಲಕ್ಷ್ಮಿ ಬನ್ನಿ.
ನಮ್ಮ
ಇದು ಉತ್ತರ ಮಾತಿದೆ
ಹಾಂ ಸರ್, ಬಂದಿದೆ.
ಎಲ್ಲರೂ ಅವರು ಒಂದು ಒಂದು ಮಿನಿಟ್ ಒಂದು ಮಿನಿಟ್ ಇದು ಇದು ಬಂದು ಇದು ಬಂದು
ಮಾನ್ಯ ಸಭಾಪತಿಗಳೇ, ನಮ್ಮ ಸಾಬಣ್ಣವರು
ಇವರು R D P R
ಇದು ಬಂದಿದೆ.
ಬಹಳ
minister sir, ಇದಕ್ಕೂ ಉತ್ತರ ಬಂದಿದೆ.
ಹ್ಞೂ ಸರಿ, ಕರ್ಸಿ ಹೇಳ್ಬಿಡಿ ಅವ್ರಿಗೆ, ಹೇಳ್ಬಿಡಿ ಅವ್ರಿಗೆ.
ಪ್ರವರ್ಗ ಒಂದರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆಯನ್ನು ಮಾಡಿದರೆ ನನ್ನ ಗಮನಕ್ಕೂ ತಂದಿದ್ದಾರೆ. ಈಗಾಗಲೇ ನಾನು ಉತ್ತರವನ್ನು ಕೊಟ್ಟಿದ್ದೀನಿ, ನಿಮಗೆ ಉತ್ತರವನ್ನು ಈಗಾಗಲೇ ಕೊಟ್ಟಿದ್ದೀನಿ.
ಅವ್ರ ಕ್ಲಾರಿಫಿಕೇಶನ್ ಹೇಳ್ಬಿಡಿ, ಅವ್ರು ಏನು ಕೇಳ ಕ್ಲಾರಿಫಿಕೇಶನ್ ಹೇಳ್ಬಿಡಿ.
ಅದರೊಳಗೆ ನಿಮಗೇನು ಕ್ಲಾರಿಫಿಕೇಶನ್ ಬೇಕಾಗಿದೆ ಅಂತಂತ ಹೇಳಿದರೆ ನಾನು ಸವಿಸ್ತಾರವಾಗಿ ಅದನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಶಾಂತಾರಾಮ್ ಕೇಳಿ ಅದೇನಂತೇಳಿ.
ಯಾಕಂದರೆ ಮೂರು ಎರಡು ಹತ್ತೊಂಬತ್ತು ನೂರ ತೊಂಬತ್ತೆರಡರೊಳಗೆ ಸರ್ವೋಚ್ಚ ನ್ಯಾಯಾಲಯ ಏನು ಹಿಂದುಳಿದ ಆಯೋಗ ರಚನೆ ಮಾಡಬೇಕು ಅಂತಂದು ಆದೇಶ ಆಯಿತು. ಅದಾದ ತಕ್ಷಣ ಒಂದು ಹನ್ನೆರಡು ಹತ್ತೊಂಬತ್ತು ನೂರ ತೊಂಬತ್ತೇಳರೊಳಗೆ ಆಯೋಗವನ್ನು ರಚನೆಯನ್ನು ಮಾಡಿದ್ವಿ. ಮೊಟ್ಟ ಮೊದಲನೇ ಆಯೋಗದ ಅಧ್ಯಕ್ಷರು ಎಲ್ ಜಿ ಹಾವನೂರವರು ಆದರು. ಅವರ ಆಯೋಗದ ಆದೇಶದಂತೆ ಅವರೇನು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರೊಳಗೆ ಆದೇಶವನ್ನು ಹೊರಡಿಸಿದ್ರು ಮಾನ್ಯ ಸಭಾಪತಿಗಳೇ. ಅದರೊಳಗೆ ನಾಲ್ಕು ಗುಂಪುಗಳನ್ನಾಗಿ ವಿಂಗಡಣೆ ಮಾಡಿದರು. ಹಿಂದುಳಿದ ಸಮುದಾಯಕ್ಕೆ ಮತ್ತು ಹಿಂದುಳಿದ ಜಾತಿ, ಹಿಂದುಳಿದ ಬುಡಕಟ್ಟು ಮತ್ತು ವಿಶೇಷ ಗುಂಪು ಅಂತ ನಾಲ್ಕನ್ನು ಮಾಡಿದ್ರು ಮಾನ್ಯ ಸಭಾಪತಿಗಳು. ಅದರೊಳಗೆ ಶಿಕ್ಷಣಕ್ಕಾಗಿ ಮತ್ತು ಉದ್ಯೋಗಕ್ಕಾಗಿ ಡಿವೈಡ್ ಮಾಡಿದರು. ಶಿಕ್ಷಣಕ್ಕಾಗಿ ಹಿಂದುಳಿದ ಸಮುದಾಯಕ್ಕೆ ಹದಿನೆಂಟು ಪರ್ಸೆಂಟ್ ಕೊಟ್ಟರು, ಉದ್ಯೋಗದೊಳಗೆ ಇಪ್ಪತ್ತು ಪರ್ಸೆಂಟ್ ಕೊಟ್ಟರು. ಅದೇ ಹಿಂದುಳಿದ ಜಾತಿಗೆ ಹತ್ತು ಪರ್ಸೆಂಟ್ ಕೊಟ್ಟರು, ಉದ್ಯೋಗಕ್ಕೆ ಹತ್ತು ಪರ್ಸೆಂಟ್ ಕೊಟ್ಟರು. ಹಿಂದುಳಿದ ಬುಡಕಟ್ಟಿಗೆ ಶಿಕ್ಷಣಕ್ಕಾಗಿ ಐದು ಪರ್ಸೆಂಟು, ಉದ್ಯೋಗಕ್ಕಾಗಿ ಐದು ಪರ್ಸೆಂಟು, ವಿಶೇಷ ಗುಂಪು ಅಂತ ಐದು ಪರ್ಸೆಂಟು ಮತ್ತು ಉದ್ಯೋಗಕ್ಕಾಗಿ ಅದಕ್ಕೈದು. ಅಂದರೆ ಶಿಕ್ಷಣಕ್ಕಾಗಿ ಮೂವತ್ತೆಂಟು ಪರ್ಸೆಂಟನ್ನು ಕೊಟ್ಟರು, ಉದ್ಯೋಗಕ್ಕಾಗಿ ನಲವತ್ತು ಪರ್ಸೆಂಟನ್ನು ಕೊಟ್ಟರು ಮಾನ್ಯ ಅಧ್ಯಕ್ಷ. ಅದಾದಮೇಲೆ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ನೇತೃತ್ವದ ಆಯೋಗನೂ ರಚನೆ ಆಯಿತು ಹತ್ತೊಂಬತ್ತು ನೂರ ತೊಂಬತ್ತೊಂದು. ಅವತ್ತು ತೊಂಬತ್ತೊಂದರೊಳಗೆ ರಚನೆ ಆದಮೇಲೆ ಮಾನ್ಯ ಅಧ್ಯಕ್ಷರೇ, ಅವಾಗ ಅವರು ಪ್ರವರ್ಗ ಒಂದು, ಪ್ರವರ್ಗ ಎರಡು ಎ
ಸಚಿವರೇ, ಅವ್ರೆಲ್ಲ ಗೊತ್ತಿದೆ ಅವ್ರಿಗೆ. ಈಗೇನು ಕೇಳ್ಯಾರ ನೋಡಿ ಅವರು, ಶೈಕ್ಷಣಿಕ ಪರಿಗಣಿತ ಅವೈಜ್ಞಾನಿಕ ಮೀಸಲಾತಿ ಪ್ರಮಾಣ ನಿಗದಿಪಡಿಸಬೇಕು.
ಅಲ್ಲ, ಅವರು ಮಾನ್ಯ ಅಧ್ಯಕ್ಷ ಪೂರ ಹೇಳಿದ್ರೆ ಹೇಳ್ತೀನಿ, ಅವರು ಕ್ಲಾರಿಫಿಕೇಶನ್ ಕೇಳಿದ್ರೆ ಅದೇನು ಕ್ಲಾರಿಫಿಕೇಶನ್ ಅಂತ ನಾನು
ಅದನ್ನ ಕೇಳಿ ಶಾಂತಾರಾಮ್,
ಒಂದೇ ನಿಮಿಷ
ಕೇಳಿ
ಕೇಳಿ ಸುಮ್ಮನೆ ಭಾಷಣ ಮಾಡ್ತಾರೆ.
ಸನ್ಮಾನ್ಯ ಸಭಾಪತಿಗಳೇ, ನನ್ನ ಕ್ಲಾರಿಫಿಕೇಶನ್ ಇಷ್ಟೇ. ಹಾವನೂರವರ ವರದಿ ಪ್ರಕಾರ ಬಿ ಟಿ ಮತ್ತು ಬಿ ಸಿ ಟಿ ಅವೆರಡೂ ವರ್ಗಗಳಲ್ಲಿ ಬರ್ತಕ್ಕಂಥ ಜಾತಿಗಳನ್ನು ಸೇರಿಸಿ ಮೊದಲು ಎ ಗ್ರೂಪ್ ಆಗ್ತದೆ ವೆಂಕಟಸ್ವಾಮಿ ಆಯೋಗದ ಪ್ರಕಾರ, ನಂತರ ಇಲ್ಲಿ ಚಿನ್ನಪ್ಪ ರೆಡ್ಡಿ ಆಯೋಗದ ಪ್ರಕಾರ ಪ್ರವರ್ಗ ಒಂದಾಗ್ತದೆ. ಅಂದರೆ ಬಿ ಟಿಗೆ ಐದು ಪರ್ಸೆಂಟು ಮತ್ತು ಬಿ ಸಿ ಟಿಗೆ ಐದು ಪರ್ಸೆಂಟು, ಹತ್ತು ಪರ್ಸೆಂಟು. ಮತ್ತು ಚಿನ್ನಪ್ಪ ರೆಡ್ಡಿ ಆಯೋಗದಲ್ಲಿ ಏಳು ಪರ್ಸೆಂಟ್ ರೆಕಮೆಂಡೇಶನ್ ಮಾಡಿದ್ದಾರೆ ಅವರು. ನಾವು ಕೇಳ್ತಾ ಇರೋದಿಷ್ಟೇ, ನೀವು ದಯವಿಟ್ಟು ಏಳು ಪರ್ಸೆಂಟು ಕೊಡ್ರಿ ಅಂತ ಹೇಳ್ತಾ ಇದ್ದೀನಿ. ಎಂಟು ಪರ್ಸೆಂಟು ಜನಸಂಖ್ಯೆ ಇದೆ, ಅತ್ಯಂತ ಹಿಂದುಳಿದ ಜನಸಂಖ್ಯೆ. ಇವತ್ತು ಪರಿಶಿಷ್ಟ ಪಂಗಡದವರಿಗೆ ಜನಸಂಖ್ಯೆಗೆ ಅನುಸಾರವಾಗಿ ನೀವು ರಿಸರ್ವೇಷನ್ ಪ್ರಮಾಣ ನಿಗದಿ ಮಾಡ್ಬೇಕಂತ ಕೇಳ್ತಾ ಇದ್ದೀವಿ. ಅದೇ ರೀತಿ ಪರಿಶಿಷ್ಟ ಜಾತಿಯವ್ರಿಗೂ ಸಹ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇಲ್ಲಿ ಅತ್ಯಂತ ಹಿಂದುಳಿದವರು ಇವರು, ನಾವು ಮತ್ತೇನು ಕೇಳ್ತಾ ಇಲ್ಲ. ಎಷ್ಟು ನೀವು ನಾವು ಕೊಟ್ಟ ಸಾಕು, ನಮಗೆ ಮೂವತ್ತು ವರ್ಷದಲ್ಲಿ ಆಗಿರ್ತಕ್ಕಂಥ ಅನ್ಯಾಯವನ್ನು ನಾವು ತಾವು ಸರಿಪಡಿಸ್ತದಂತ ಆಗ್ತದೆ ಅಂತ ಹೇಳ್ತಾ ಇನ್ನೊಂದು ನಾನು ತಮ್ಮ ಗಮನಕ್ಕೆ ತರಲು ಇಷ್ಟಪಡ್ತೇನೆ. ನನಗೆ ಬಂದ ಮಾಹಿತಿ ಪ್ರಕಾರ ಭಕ್ತವತ್ಸಲ ಆಯೋಗದಲ್ಲಿ ಸರ್ಕಾರವು ಆಗಲೇ ಸ್ವೀಕಾರ ಮಾಡಿರ್ತಕ್ಕಂಥ ಶಿಫಾರಸುಗಳಲ್ಲಿ ಸೊ ಭಕ್ತ ಭಕ್ತವತ್ಸಲ ಆಯೋಗ ಒಂದು ಎರಡು ಮೂರು ನಾಲ್ಕು ಅಂತ ಅಲ್ಲಿ ವರ್ಗ ವರ್ಗೀಕರಣ ಮಾಡಿದೆ.
ಸರ್ ಪ್ರತಾಪ್ ಸಿಂಗ್ ನಾಯ್ಕ್
ಆ ಒಂದರಲ್ಲಿ ಮತ್ತು ಕೆಟಗರಿ ಒನ್ಗೆ ಸಂಬಂಧಪಟ್ಟಂತೆ ಅವರು ರೆಕಮೆಂಡೇಶನ್ ಮಾಡಿದ್ದಾರೆ. ಆದರೆ ಸರ್ಕಾರ ಒಂದು ಎರಡು ಸೇರಿಸಿ ಒಂದು ಗುಂಪು ಮಾಡಿದಂತಕ್ಕಂಥ ಒಂದು ಇದಿದೆ. ಏಕೆಂದರೆ ಹಿಂದುಳಿದ ವರ್ಗಗಳಲ್ಲೇ ನಾವು ಮತ್ತೆ ಏರುಪೇರು ಕಾಣ್ತೇವೆ. ಅತ್ಯಂತ ಹಿಂದುಳಿದ ವರ್ಗದ ಜಾತಿಗಳಿಗೆ ಇವತ್ತಿನವರೆಗೆ ರಾಜಕೀಯ ಪ್ರತಿನಿಧಿನೇ ಇಲ್ಲ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ಮತ್ತು ಯಾವಾಗ ಎಪ್ಪತ್ತೈದು ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸಾಗಿತ್ತು ಎಲ್ಲರೂ ರಾಜಕೀಯ ಒಂದು ಅಧಿಕಾರ ಬರಬೇಕಂತಕ್ಕಂಥದ್ದು. ಹಾಗಾಗಿ ದಯವಿಟ್ಟು ತಾವು ಭಕ್ತವತ್ಸಲದ ಒಂದು ಇದೆಯಲ್ಲ, ಅದಕ್ಕೆ ಅದಕ್ಕನುಸಾರವಾಗಿ ಮತ್ತು ಏಳು ಪರ್ಸೆಂಟ್ ತಾವು ರಿಸರ್ವೇಷನ್ ಕೊಡಬೇಕು ಅಂತ ಆಗ್ರಹ ಮಾಡ್ತೀನಿ ನಾನು ದಯವಿಟ್ಟು.
ಸರ್, ಸಚಿವರು.
ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ನಂಗೆ ಒಂದು ಎರಡು ನಿಮಿಷ ಅವಕಾಶ ಕೊಡ್ಬೇಕಂತ.
ಇಲ್ಲ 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 ಸಚಿವರು.
ಮಾನ್ಯ ಸಭಾಪತಿಗಳೇ, ನಮ್ಮ ಸಾಬಣ್ಣವರು ಹೇಳಿದ್ರ ಪ್ರಕಾರ ನಿಜವಾಗ್ಲೂ ಇಪ್ಪತ್ತು ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ತೊಂಬತ್ನಾಲ್ಕರೊಳಗೆ ಚಿನ್ನಪ್ಪರೆಡ್ಡಿ ಆಯೋಗ ನಾಲ್ಕು ವರ್ಗಗಳನ್ನಾಗಿ ವಿಂಗಡಣೆ ಮಾಡಿ ಅವತ್ತ ಐದು ಪರ್ಸೆಂಟ್ ಐದು ಪರ್ಸೆಂಟನ್ನು ಕೊಡಬೇಕು ಅಂತ ಪ್ರವರ್ಗ ಒಂದಕ್ಕೆ ಐದು ಪರ್ಸೆಂಟನ್ನು ಕೊಡಬೇಕಂತ ನಿರ್ಧಾರ ಆಯಿತು.
ಸರ್,
ಅದಾದ ತಕ್ಷಣ ಮತ್ತೊಂದು ಅದು ಮುಂದುವರೆದ ಭಾಗ ಚಿನ್ನಪ್ಪರೆಡ್ಡಿ ಆಯೋಗದೊಳಗೆ ಇಪ್ಪತ್ತೈದು ಏಳು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ನಾಲ್ಕರೊಳಗೆ ಒಂದು ವರದಿಯ ಮತ್ತೊಂದು ವರದಿ ಮುಂದುವರೆದ ಭಾಗ ವರದಿ ಆಯಿತು. ಅದು ವಿಶೇಷವಾಗಿ ಅವಾಗ ಅವ್ರು ಹೇಳ್ದಂಗೆ ಏಳು ಪರ್ಸೆಂಟನ್ನು ನಿಗದಿ ಆಯಿತು.
ಏಳು ಪರ್ಸೆಂಟ್ ಕೊಟ್ಟರು ಅವರು.
ಯಾವಾಗ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು ಏಳನೇ ತಿಂಗಳದೊಳಗೆ. ಅದಾದಮೇಲೆ ಮಾನ್ಯ ಅಧ್ಯಕ್ಷ ಸಭಾಪತಿಗಳೇ, ಏಳು ಪರ್ಸೆಂಟ್ ಏನು ಆದೇಶ ಹೊರಡಿಸಿದ್ರು, ಹೊರಡಿಸಿ ಹೊರಡಿಸಿದ್ದಾದ ಮೇಲೆ ಸುಪ್ರೀಂ ಕೋರ್ಟ್ನೊಳಗೆ ಒಂದು ಕೇಸ್ ಹಾಕಿದ್ರು. ಇಂದಿರಾ ಗೋಸಾನಿ ಅಂತ ಒಬ್ಬರು ಕೇಸನ್ನು ಹಾಕಿ ಅವತ್ತ ಸುಪ್ರೀಂ ಕೋರ್ಟ್ ಆದೇಶ ಒಂದು ಆದೇಶವನ್ನು ಮಾಡಿತು. ಏನು ಆದೇಶ ಮಾಡ್ತೆ ಅಂದರೆ, ಮೀಸಲಾತಿ ಐವತ್ತು ಪರ್ಸೆಂಟಕ್ಕಿಂತನೂ ಹೆಚ್ಚಿರಬಾರ್ದು ಅಂತಂದು ಆದೇಶವನ್ನು ಮಾಡಿತು. ಆ ಆದೇಶ ಆದೇಶದ ಪ್ರಕಾರ ಮತ್ತೆ ಚಿನ್ನಪ್ಪರೆಡ್ಡಿ ಆಯೋಗದ ವರದಿಯನ್ನು ಆಧರಿಸಿ ಹದಿನೇಳು ಒಂಬತ್ತು ಎರಡು ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಮತ್ತೊಂದು ಆದೇಶ ಆಯಿತು ಮಾನ್ಯ ಸಭಾಪತಿಗಳೇ. ಪ್ರವರ್ಗ ಒಂದಕ್ಕೆ ನಾಲ್ಕು ಪರ್ಸೆಂಟು, ಅವಾಗ ಎಂಬತ್ತೊಂಬತ್ತು ಸಮುದಾಯಗಳಿತ್ತು ಅದಕ್ಕಿಂತ ಮೊದಲು. ಇದು ಆದಮೇಲೆ ನಾಲ್ಕು ಪರ್ಸೆಂಟ್ ಆದ ಮತ್ತೆ ಏನು ರವಿವರ್ಮ ಕುಮಾರ್ ಆದೇ ವರದಿ ಆದೇಶ ಮಾಡಿದೆ, ತೊಂಬತ್ತೈದು ಸೇರಿಸಿದ್ರು, ನಾಲ್ಕು ಪರ್ಸೆಂಟ್ ಮಾಡಿದ್ರು. ಪ್ರವರ್ಗ ಎರಡು ಎದೊಳಗೆ ಹದಿನೈದು ಪರ್ಸೆಂಟನ್ನು ಮಾಡಿದರು. ಮತ್ತು ಪ್ರವರ್ಗ ಬಿ ಎರಡು ಬಿ ಎದೊಳಗೆ ನಾಲ್ಕು ಪರ್ಸೆಂಟು, ಪ್ರವರ್ಗ ಮೂರು ಎ ನಾಲ್ಕು ಪರ್ಸೆಂಟು, ಪ್ರವರ್ಗ ಬಿ ಎ ಐದು ಪರ್ಸೆಂಟ್ ಆಗಿ ಮೂವತ್ತೆರಡು ಪರ್ಸೆಂಟಿಗೆ ಫಿಕ್ಸ್ ಮಾಡಿ ಮೂವತ್ತೆರಡು ಪರ್ಸೆಂಟಿಗೆ ಫಿಕ್ಸ್ ಮಾಡಿ ಎಸ್ ಸಿ ಎಸ್ ಟಿಗೆ ಅವತ್ತು ಹದಿನೆಂಟು ಪರ್ಸೆಂಟನ್ನು ಫಿಕ್ಸ್ ಮಾಡೋಂಥ ಕೆಲಸ ಆಯಿತು. ಅದಕ್ಕೆ ಹಿಂಗಾಗಿ ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಆಗಿ ಅವತ್ತ ಏನು ಚಿನ್ನಪ್ಪರೆಡ್ಡಿ ಆಯೋಗದ ವರದಿನೇ ಆಧಾರದ ಮೇಲೇ ನಾವು ಮಾಡಿದಂಥ ಮಾಡಿದಂಥದ್ದು ಎರಡು ಸಾವಿರದ ತೊಂಬತ್ತು ನಾಲ್ಕರೊಳಗೆ.
ಸನ್ಮಾನ್ಯ ಸಚಿವರೇ, ನನ್ನ ಪ್ರಶ್ನೆ ಇರೋದಿಷ್ಟೇ.
ಅದಕ್ಕೆ ಮೂವತ್ತೆರಡು ನೀವು ಹೇಳಿದ್ದು ನಮ್ಗೆ ಅರ್ಥ
ಇಲ್ಲ, ತಾವು
ಅಲ್ಲ
ಆಯ್ತು.
ಹೇಳೋದೆಲ್ಲ ನನಗೆ ಗೊತ್ತಿದೆ,
ಅಲ್ಲ, ನಾನು
ತಂಗಡಿಗೆ
ನಾನು ಅದನ್ನೇ ಅಧ್ಯಯನ
ಪೂರ್ಣ ಕೇಳಿ
ತಂಗಡಿಗೆ ಅವ್ರೇನು ಕೇಳ್ತಾರೆ
ಮಾಡೋದು ಸರ್.
ಸರ್.
ಕೇಳಿ ಅವರು
ಏನಿಲ್ಲ
ಈಗ
ಒಂದೇ ಒಂದೇ ಪಾಯಿಂಟ್ ಕೇಳ್ತಾರೆ ಅಷ್ಟು ಹೇಳ್ಬಿಡಿ, ಅಷ್ಟು ಹೇಳ್ಬಿಡಿ.
ಸರ್, ಏನಿಲ್ಲ, ಒಂದೇ ಪಾಯಿಂಟ್ ಸರ್. ತಾವು ಹೇಳೋದು ನನಗೆ, ನಾನು ಅದರಲ್ಲೇ ಮುಳುಗಿದ್ದೀನಿ, ಹೀಗಾಗಿ
ಇದು ಸ್ವಲ್ಪ ಮಾತಾಡ್ರಿ.
ಹ್ಞೂ ನಿಮ್ಮ ನಿಮ್ದು ಹೇಳಿ, ನಿಮ್ದು ಏನು
ನನಗೆ ಡಿಟೇಲಾಗಿ ಗೊತ್ತಿದೆ.
ಹಾ,
ಹೇಳಿ.
ತಾವು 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 ಮಾಹಿತಿ ಕೊಡ್ತೋದಕ್ಕೆ ನಾನು ಧನ್ಯವಾದ ಅರ್ಪಿಸ್ತೇನೆ.
ಎಕ್ಸ್ಟ್ರಾ ಜಾತಿ ಸೇರಿಸಿ ಕಡಿಮೆ ಮಾಡಿರೋದು.
ನನ್ನ ಉದ್ದೇಶ ಅಷ್ಟೇ, ಎಲ್ಲ ವರ್ಗಗಳಿಗೆ ಕಡಿಮೆ ಮಾಡಿದೇನಿಲ್ಲ, ಇವು ಅತ್ಯಂತ ಹಿಂದುಳಿದ ವರ್ಗಗಳಿಂದ ಕಡಿಮೆ ಮಾ ಆಗಿದೆ. ಇದನ್ನು ನೀವು ಜನಸಂಖ್ಯೆಗೆ ಅನುಸಾರವಾಗಿ ಏಳು ಪರ್ಸೆಂಟ್ ಕೊಡ್ರಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಮತ್ತು ಇನ್ನೊಂದು, ತಾವು ಮುಂದಿನ ದಿನಗಳೆಲ್ಲ ಪ್ರಯತ್ನ ಮಾಡಿರೋದು ಒಂದೇ ಒಂದು ನಮ್ಮ ಆಗ್ರಹ. ಎರಡನೇದೇನೆಂದರೆ, ಇಲ್ಲಿ ಈಗಾಗಲೇ ಎಸ್ ಸಿ ಎಸ್ ಟಿಗಳಿಗೆ ಕೊಡ್ತಕ್ಕಂಥ ಸವಲತ್ತುಗಳು ಫೀಸ್ ಎಕ್ಸಾಮ್ಷನ್ ಹಿಡ್ಕೊಂಡು ಕ್ಯಾಟಗರಿ ಒನ್ಗೂ ಕೊಡಬೇಕಂತದ ಸರ್. ಸರ್ಕಾರ ಆದೇಶ ಇದೆ ಮೊದಲು, ಆಮೇಲೆ ತೆಗೆದು ಹಾಕಿದ್ದಾರೆ, ಅದನ್ನು ತಾವು ಎಕ್ಸ್ಟೆಂಡ್ ಮಾಡಿ ಅಂತ ಹೇಳಿ.
ರೈಟ್, ಎರಡು ಎರಡು ಪಾಯಿಂಟ್
ಮತ್ತೇನಿಲ್ಲ ಸರ್, ಏಳು ಪರ್ಸೆಂಟ್ ಕೊಡ್ರಿ ನಮಗೆ, ಏಳು ಪರ್ಸೆಂಟ್ ಕೊಟ್ಟರೆ ಸಾಕು, ನಮ್ಮ ಬೇರೆ
ಸರಿ
ಎರಡು ಪಾಯಿಂಟ್
ಬೇರೆ ಏನು ಬೇಕಿಲ್ಲ.
ಈ ಈ ವಿಚಾರ.
ಮಾನ್ಯ ಸಭಾಪತಿಗಳೇ, ಏಳು ಪರ್ಸೆಂಟನ್ನು ನಾವು ಹೆಚ್ಚಿಗೆ ಮಾಡೋಕ್ಕಾಗಲ್ಲ.
ಇಲ್ಲಿ ನಮ್ಮ ಲಿಮಿಟ್ ತೆಗಿಬೇಕು.
ಯಾಕಂದ್ರೆ ಐದು ಐದು ಐವತ್ತು ಪರ್ಸೆಂಟ್ಕ್ಕಿಂತಲೂ ಹೆಚ್ಚು ಸುಪ್ರೀಂ ಕೋರ್ಟ್ ಆದೇಶ ಇರೋದ್ರಿಂದ ಪರ್ಸೆಂಟೇಜ್ ಜಾಸ್ತಿ ಮಾಡೋಕೆ ಕಷ್ಟದ ಕೆಲಸ. ಆದರೆ ಒಂದು ಅವ್ರು ಹೇಳಿದರು ಏನಂತಂದರೆ, ರವಿವರ್ಮ ಕುಮಾರ್ ವರದಿ ಆಧಾರದ ಮೇಲೆ ಕೆನೆ ಪದರು ಅಂದರೆ ನಾವು
ಆರು ಗಂಟೆ ನಿಮ್ಮದು ಬರ್ತದೆ
Creamy layer,
ಏನು ಇದನ್ನು ಮಾಡ್ತೀವಿ, ಏನು
creamy layer.
ಕುಡು ಕುಡು ಸರ್.
Creamy layer ಅದನ್ನು ತೆಗೆದಿದೆ. ಎಸ್ ಸಿ ಎಸ್ ಟಿ ಮತ್ತು ಪ್ರವರ್ಗ ಒಂದಕ್ಕೆ ತೆಗೆದು ಅವ್ರಿಗೆ ಎಲ್ಲರಿಗೂ ಎಸ್ ಸಿ ಎಸ್ ಟಿ ರೀತಿ ಯಾವ ರೀತಿ ನಾವು ಸವಲತ್ತನ್ನು ಕೊಡ್ತೀವಿ ಅದೇ ರೀತಿಯನ್ನು ಕೊಡುವಂಥದ್ದು. ಮತ್ತು ಅವರು ವಿದ್ಯಾರ್ಥಿಗಳ ಬಗ್ಗೆ ಹೇಳಿದ್ರು, ಈಗಾಗಲೇ ಅದನ್ನು ನಾವು ಮಾಡಿದ್ವಿ ಮಾನ್ಯ ಅಧ್ಯಕ್ಷರೇ. ಹಿಂದುಳಿದ ವರ್ಗದ ಇಲಾಖೆಯಲ್ಲಿ ಅನುಷ್ಠಾನಗೊಳಿಸುವ ಎಲ್ಲ ಯೋಜನೆಗಳು, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ನೀಡುವ ವಿದ್ಯಾರ್ಥಿ ವೇತನ, ಶುಲ್ಕ ಮರುಪಾವತಿ ಮತ್ತು ವಿದ್ಯಾಶ್ರೀ ಯೋಜನೆ ಪ್ರವರ್ಗ ಒಂದಕ್ಕೆ ಸೇರಿದ ವಿದ್ಯಾರ್ಥಿಗಳಿಗೆ ವಾರ್ಷಿಕ ಪೋಷಕರ ವಾರ್ಷಿಕ ವರಮಾನ ಮಿತಿಯನ್ನು ಎರಡೂವರೆ ಲಕ್ಷಕ್ಕಿಂತ ನಿಗದಿಪಡಿಸಲಾಗಿದೆ. ಉಳಿದ ಪ್ರವರ್ಗಗಳಿಗೆ ಯಾವುದೇ ಮಿತಿಯನ್ನು ನಿಗದಿಪಡಿಸಲ ಒಂದು ಲಕ್ಷಕ್ಕೆ ನಿಗದಿಪಡಿಸಲಾಗಿದೆ ಅಂತ ಬಹಳ ಸ್ಪಷ್ಟವಾಗಿ ವಿದ್ಯಾರ್ಥಿಗಳಿಗೆ ಎಲ್ಲವನ್ನೂ ಮಾಡಿದ್ದೀವಿ. ಆದರೆ ಮಾನ್ಯ ಸಭಾಪತಿಗಳೇ ಎಲ್ಲರೂ ಅವರ ಅಭಿಪ್ರಾಯ ಏಳು ಪರ್ಸೆಂಟ್ ಮಾಡಬೇಕು ಅಂತ. ಆದರೆ ಏಳು ಪರ್ಸೆಂಟ್ ಯಾವುದ್ರೊಳಗೆ ತೆಗೆದು ಹಾಕ್ಬೇಕು ಅನ್ನೋದನ್ನ, ಯಾಕಂದ್ರೆ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿಗೆ ನಮಗೆ ಮಾಡಕ್ಕೆ ಪ್ರಯೋಜನ ಇಲ್ಲ. ಯಾಕಂದ್ರೆ ಸುಪ್ರೀಂ ಕೋರ್ಟ್ದ ಆದೇಶ.
ಎಸ್ ಸಿ ಎಸ್ ಟಿಗೆ ಏನು ಕೊಡ್ತೀವಿ ಅದೇ ರೀತಿಯಲ್ಲಿ ಕೊಡಿ ಅಂತಕ್ಕಂಥದ್ದೇ ಒಂದು.
ಹಾ ಸರಿ, ಹೇಳಿ ಹೇಳಿ.
ಶ್ರೀನಿವಾಸ್.
ನೀವುಗಳು ಐವತ್ತ ಮೂರು ಜಾತಿಗಳಿದ್ದಂಥ ಸಂದರ್ಭದಲ್ಲಿ, ಐವತ್ತೆರಡು ಜಾತಿಗಳಿದ್ದಂಥ ಸಂದರ್ಭದಲ್ಲಿ ಐದು ಪರ್ಸೆಂಟನ್ನು ಘೋಷಣೆ ಮಾಡ್ತಾರೆ. ಅದ್ರ ಜೊತೆಗೆ ಏನು ಸೇರಿಸ್ತಾರೆ? ನಲವತ್ತೆರಡು ಜಾತಿಗಳನ್ನು ಸೇರಿಸಿ ತೊಂಬತ್ತೈದು ಜಾತಿಗಳು ಮಾಡಿಬಿಟ್ಟು ನಾಲ್ಕು ಪರ್ಸೆಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ಸಂಖ್ಯೆ ಜಾಸ್ತಿ ಆಗುತ್ತೆ, ರಿಸರ್ವೇಷನ್ ಕಡಿಮೆ ಆಗುತ್ತೆ. ಅಲೆಮಾರಿಗಳು ನಲವತ್ತಾರು ಅಲೆಮಾರಿ ಸಮಾಜಗಳಿದ್ದಾವೆ. ಅದರಲ್ಲಿ ಅಲೆಮಾರಿ ಸಮಾಜಗಳು ನೋಟಿಫೈಡ್ ಅಂಡ್ ಡಿನೋಟಿಫೈಡ್ ಟ್ರೈಬ್ಸ್ ಆಗಿ ಗುರುತಿಸಲ್ಪಟ್ಟಿದ್ದು ದೇವರಾಜ ಅರಸು ಕಾಲದಲ್ಲಿ. ತದನಂತರದಲ್ಲಿ ಬಿ ಟಿ ಆಯಿತು, ಆಮೇಲೆ ಗ್ರೂಪ್ ಎ ಆಯಿತು. ಬಾಗ ಯಾವಾಗ ಯಾವಾಗ ರಿಸರ್ವೇಷನ್ ಬದಲಾಯಿಸ್ಕೊಂಡು ಹೋಗ್ತಾ ಇರ್ತಾರೆ ಅವಾಗೆಲ್ಲ ಬರೀ ಅನ್ಯಾಯ ಮಾಡಿರೋದೆ, ನ್ಯಾಯ ಅಂತಕೂ ಕೊಟ್ಟಿಲ್ಲ ಅವ್ರಿಗೆ. ಬ ಮುಖ್ಯಮಂತ್ರಿಗಳು ಬ- ನೆನ್ನೆ ಉತ್ತರ ಕೊಡ್ತಿದ್ದ ಸಂದರ್ಭದಲ್ಲಿ ಹೇಳಿದ್ರು ಇದೇ ವಿಚಾರವಾಗಿ, ಏನಂತ M B C most backward classes, most backward class ಅಂತ ಹೇಳಿದ್ರು. ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ್ರೆ ಏನು? ರಿಸರ್ವೇಷನ್ ಕಡಿಮೆ ಮಾಡೋದಾ? ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂದ್ರೆ ಅವ್ರಿಗೆ ಏನು ರಿಸರ್ವೇಷನ್ ನಿಗದಿ ಆಗಿತ್ತೋ ಅದಕ್ಕಿಂತ ಹೆಚ್ಚಿಗೆ ಮಾಡೋದು. ಯಾಕಂತ ಹೇಳಿದ್ರೆ ಅವ್ರಿಗೆ ಸಮಾನಾಂತರವಾದ ಅವಕಾಶಗಳನ್ನು ಕಲ್ಪಿಸ್ಕೊಡ್ಬೇಕು, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಅವ್ರ ಮೇಲೆ ಬರಬೇಕು ಅಂತ ಹೇಳ್ಬಿಟ್ಟು.
ಇವರು ಹೇಳಿದ್ರು, ಮೊದಲನೇ ಆಯೋಗ ನಾಗನಗೌಡರ ಆಯೋಗ ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ಆದಾಗ ಅವರು ವರದಿ ಜಾರಿ ತಂದಾಗ ಅರವತ್ತೊಂಬತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಕೊಟ್ಟರು. ಆದರೆ ಎಲ್ಲ ಹಿಂದುಳಿದ ವರ್ಗದವ್ರನ್ನೆಲ್ಲ ಸೇರಿದ್ರು. ಬಾಲಾಜಿ ಅಂತ ಹೇಳಿ ಸಾವಿರದ ಒಂಬೈನೂರ ಅರವತ್ಮೂರನೇ ಇಸ್ವಿನಲ್ಲಿ ಕೋ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಎಂಫರಿಕಲ್ ಡೇಟಾ ಅಂದರೆ ಸಂಪೂರ್ಣವಾದ ದತ್ತಾಂಶಗಳಿಲ್ಲ, ಹಿಂದುಳಿದ ವರ್ಗದವ್ರು ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಆದ್ರಿಂದ ದತ್ತಾಂಶ ಸಿಗೋವರೆಗೂ ಐವತ್ತು ಪರ್ಸೆಂಟ್ ಮೇಲೆ ಹೋಗೋಂಗಿಲ್ಲ ಅಂತ ಹೇಳಿ. It's not a judgement, it's observation.
Not
ಅದನ್ನ ಆಸ್ ಗುಡ್ ಆಸ್ ಜಡ್ಜ್ಮೆಂಟ್ ಅಂತ ತಗೋತಾ ಇದ್ದಾರೆ.
it not suit.
ಅದನ್ನ ಇಟ್ಕೊಂಡು ಇರೋ ನೂರ ತೊಂಬತ್ತೇಳು ಪ್ರವರ್ಗ ಒಂದು ಪ್ರವರ್ಗ ಎರಡು ಸೇರಿದ್ರೆ ನೂರ ತೊಂಬತ್ತೇಳು ಜಾತಿಗಳಿದೆ. ಅದರಲ್ಲಿ ನಾವೊಂದು ಹತ್ತು ಹನ್ನೊಂದು ಜಾತಿಗಳಿದ್ದೀವಿ, ಎಮ್ ಎಲ್ ಎಗಳು ಎಂ ಪಿಗಳು ಆಗಿದ್ದೀವಿ, ಇಲ್ಲ ಅಂತಲ್ಲ. ಬಾಕಿ ನೂರ ಇಪ್ಪತ್ತೇಳು ಜಾತಿ ಮಾದೇವಪ್ಪನವರು ಇದ್ದಾರೆ. ನೂರ ಇಪ್ಪತ್ತೇಳು ಜಾತಿಗೆ ಗ್ರಾಮ ಪಂಚಾಯತಿ ಬಿಡಿ, ಒಂದು ಸರ್ಕಾರಿ ನೌಕರಿ ಜವಾನ ದಿವಾನ ದಿವಾನ ಬಿಟ್ಬಿಡಿ, ಜವಾನಿನ ಕೆಲಸ ಸಿಕ್ಕಿಲ್ಲ.
ಸೋಷಿಯಲ್ ಬ್ಯಾಕ್ವರ್ಡ್ನೆಸ್ ಬಗ್ಗೆ, ಎಕನಾಮಿಕ್ ಎಕನಾಮಿಕಲಿ ಬ್ಯಾಕ್ವರ್ಡ್ನೆಸ್ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳು ಬಹಳ ಅವೇರ್ ಇದ್ದಾರೆ, ನಾನು ಒಪ್ಕೊಳ್ತೀನಿ. ಹೊರಡಿಸಿ ಒಂದು ಶ್ವೇತಪತ್ರ.
ನಮ್ಮ ಸಾಬಣ್ಣ ತಳವಾರ ಅವರು ಎತ್ತಿರ್ತಕ್ಕಂಥ ವಿಷಯದ ಬಗ್ಗೆ ಹೊರಡಿಸಿ ಒಂದು ಶ್ವೇತಪತ್ರ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಸಮುದಾಯಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಉದ್ಯೋಗ ಸಿಕ್ಕಿಲ್ಲ ಹೊರಡಿಸಿ. ಎಷ್ಟು ಈ ರೀತಿ ಈ ರೀತಿ ಒಂದು ವರ್ ಹಂಗಾದ್ರೆ ಇಷ್ಟುವರೆಗೆ ಕಮಿಷನ್ಗಳಾಗೋಗಿದೆಯಲ್ಲ, ಏನ್ ಆ ಕಮಿಷನ್ ರಿಪೋರ್ಟ್ಗಳು ಏನ್ ಪ್ರಿಂಟ್ ಮಾಡೋದು, ಧೂಳ್ ತಿನ್ನಕ್ಕಿಡೋದು, ಹಿಂಗ್ ಇದ ರಿಪೋರ್ಟ್, ಇದ ಇಂಪ್ಲಿಮೆಂಟೇಷನ್, ಇದ ಎಕ್ಸಿಕ್ಯೂಷನ್, ಎಲ್ಲಿದೆ ಸಾಮಾಜಿಕ ನ್ಯಾಯ? ಆದ್ರಿಂದ ಸಭಾಪತಿಗಳೇ, ಈ ವಿಷಯದ ಕುರಿತಂತೆ ಈ ರಿಪೋರ್ಟ್ಗಳೆಲ್ಲವೂ ಕೂಡ ಧೂಳು ತಿಂತ ಇದ್ದಾವೆ. ನಾನು ಹೇಳ್ತೇನೆ, ಸಾಮಾಜಿಕ ನ್ಯಾಯ ಅಂತಕ್ಕಂಥದ್ದು ಕೆಲವರಿಗೆ ಉಳ್ಳವರಿಗೆ ಭಾಷಣದ ಸರಕಾಗಿ ಎಲ್ಲಿ ಬಹಳ ಹಿಂದುಳಿದಿದ್ರು ಅವ್ರು ಇನ್ನೂ ಹಿಂದುಳಿತಾ ಇದ್ದಾರೆ, ಯಾರು ಮುಂದುವರಿದಾರೆ ಇನ್ನೂ ಮುಂದುವರಿತಾ ಇದ್ದಾರೆ.
ನೈನ್ ಶೆಡ್ಯೂಲ್ಗೆಲ್ಲ ಹಾಕಿ ಅರವತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ. ನಾನು ತಮ್ಮ ಮೂಲಕ ಸರ್ಕಾರಕ್ಕೆ ಒತ್ತಾಯ ಹಾಕ್ತೀನಿ, ವಿನಂತಿ ಮಾಡ್ತೀನಿ, ನೀವು ಸಹ ಅರವತ್ತು ಅರವತ್ತೊಂಬತ್ತು ಪರ್ಸೆಂಟ್ ಮಾಡಬೇಕು, ಮತ್ತೆ ಕಾಸ್ಟ್ ಸೆನ್ಸಸ್ ಮಾಡಿಸಿ ಅರವತ್ತೊಂಬತ್ತು ಪರ್ಸೆಂಟ್ ನೈನ್ ಶೆಡ್ಯೂಲ್ ಅಲ್ಲಿ ಹಾಕಿ ತನ್ನಿ. ಅದು ಯಾಕೆ ಆಗೋದಿಲ್ಲ ನೋಡೋಣ.
ಮಾನ್ಯ ಮಾನ್ಯ ಸಭಾಪ ಸಭಾಪತಿಗಳೇ
ಅವರು ಒಪ್ಕೊಳ್ತಾರೆ, ರವಿಕುಮಾರ್ ಒಪ್ಕೊಳ್ತಾರೆ ಅಂತ ತಿಳ್ಕೊಂಡಿದ್ದೀನಿ, ಸಾಬಣ್ಣ ಅವರು ಒಪ್ಕೊಳ್ತಾರೆ.
ಸಚಿವರು ಹೇಳಿ,
ಮಾನ್ಯ ಸಭಾಪತಿಗಳೇ, ಅದಕ್ಕೆ ಒಳ್ಳೊಳ್ಳೆ ಸಲಹೆಗಳನ್ನು ಕೊಟ್ಟಿದ್ದಾರೆ. ಅದಕ್ಕೆ ಈಗ ಕಾಂತರಾಜು ವರದಿಯನ್ನು ಸ್ವೀಕಾರವಾಗಿದೆ. ಅದಾದ್ಮೇಲೆ ಅದಕ್ಕೆ ಏನು ಹೆಗಡೆ ಅವರು ಅದನ್ನು ವರದಿಯನ್ನು ಕೊಟ್ಟಿದ್ದಾರೆ. ಆ ವರದಿ ತಗೊಂಡಿದ್ದೀವಿ, ಸ್ವೀಕಾರ ಮಾಡಿದ್ದೀವಿ, ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ. ಮತ್ತು ವಿಶೇಷವಾಗಿ ಇದ್ರ ಬಗ್ಗೆ, ಹಿಂದುಳಿದ ವರ್ಗದ ಬಗ್ಗೆ ವಿಶೇಷ ಕಾಳಜಿ ಆಗಬೇಕು ಅಂದರೆ ಅದು ನಾವಿಲ್ಲಿದ್ದತ್ನಾಗ ಮಾತ್ರ ಸಾಧ್ಯತೆ. ಈಗೇನವ್ರು ಸಲಹೆ ಕೊಟ್ಟರು, ನಿಜವಾಗಲೂ ಆ ಸಲಹೆಗಳನ್ನು ನಾವು ಸ್ವೀಕಾರ ಮಾಡಿದ್ದೀವಿ ಮತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ತೀವಿ. ಯಾಕಂದರೆ ಬಹಳ ಪ್ರಮುಖವಾದಂಥ ವಿಚಾರ ಇದು.
ಚರ್ಚೆ ಮಾಡಿ.
ಯಾಕಂದ್ರೆ ಇವತ್ತ ನಾವು ಹೆಚ್ಚು ಮಾಡ್ಬೇಕಂತ ನಮ್ಮ ಆಸೆನೂ ಇದೆ, ನಾವು ಮಾಡ್ಬೇಕಂತ ಕಮಿಟ್ಮೆಂಟ್ ಇದ್ದಂಥವ್ರೆ ನಾವು, ನಮ್ಮ ಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ನಾವೆಲ್ಲರೂ ಇಲ್ಲಿ ಇದ್ದರು. ಆದರೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಐವತ್ತು ಪರ್ಸೆಂಟ್ಗಿಂತ ನಾವು ಜಾಸ್ತಿ ಮಾಡೋಕ್ಕೆ ಸಾಧ್ಯತೆ ಆಗೋದಿಲ್ಲ.
ಮತ್ತು ತಮಿಳುನಾಡಲ್ಲಿ ಆಯ್ತು ಅಂತ ಹೇಳ್ತಾರಲ್ಲ, ಮತ್ತು
ಆಗಲಾರ್ದಕ್ಕೆ ಈಗ ತಮಿಳುನಾಡಿನ ಬಗ್ಗೆ ನಮ್ಮ ಹರಿಪ್ರಸಾದ್ ಸಾಹೇಬ್ರು ಹೇಳಿದ್ರು, ಅದು ಜಯಲಲಿತಾ ಅವರು ಹಿಂದಿನ ಕಾಲದೊಳಗ ಸುಪ್ರೀಂ ಕೋರ್ಟ್ನಾಗ ಆದೇಶ ಆಗಲಿಕ್ಕೆ ಮುಂಚಿತವಾಗಿಯೇ ಅವ್ರು ಅರವತ್ತು ಅರವತ್ತೊಂಬತ್ತು ಪರ್ಸೆಂಟ್ ಮಾಡಿದ್ದು ಮಾನ್ಯ ಹರಿಪ್ರಸಾದ್ ಸಾಹೇಬ್ರು.
No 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 supreme ಕೋರ್ಟ್ದಾಗಿದ್ದು ನೈಂಟಿ ಟೂನಲ್ಲಿ ಸುಪ್ರೀಂ ಕೋರ್ಟ್ ಅವರು ಐವತ್ತು ಪರ್ಸೆಂಟ್ ಇಂದಿರಾ ಸಾಹ್ನಿ ಕೇಸಲ್ಲಿ ಐವತ್ತು ಪರ್ಸೆಂಟ್ ದಾಟಬಾರ್ದು ಅಂತ ಹೇಳಿ ತೊಂಬತ್ತ ಮೂರರಲ್ಲಿ ಜಯಲಲಿತಾರವರು ಆ ಸಮಯದಲ್ಲೇ ಅದನ್ನು ಅರವತ್ತೊಂಬತ್ತು ಪರ್ಸೆಂಟ್ ರೆಸಲ್ಯೂಷನ್ ಪಾಸ್ ಮಾಡಿ ನೈನ್ ಶೆಡ್ಯೂಲ್ಗೆ ಹಾಕಿ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ, ಮೂವತ್ತು ವರ್ಷ ಆಗಿದೆ, ಆ ಕೇಸ್ನ ಕೈಗೆ ತಗೊಂಡಿಲ್ಲ.
ಹಾಂ ಹಾಂ ಜಯಲಲಿತಾ ಅವರು ಅದನ್ನೇ ಹೇಳ್ತಾರೆ.
ನೀವು ತಾವೂ ಸಹ ರಾಜ್ಯದಲ್ಲಿರ್ತಕ್ಕಂಥ ಕಾಸ್ಟ್ ಸೆನ್ಸಸ್ ಮಾಡಿ ಅರವತ್ತೊಂಬತ್ತು ಪರ್ಸೆಂಟ್ ಮಾಡಿ ನೈನ್ ಶೆಡ್ಯೂಲಲ್ಲಿ ಹಾಕ್ಬಿಟ್ಟು ಸರ್ಕಾರ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಎಸ್ ಸರ್. ಮಾನ್ಯ ಸಭಾಪತಿಗಳೇ, ನಾನು ಇದನ್ನೆಲ್ಲವನ್ನ ಇವ್ರು ಹೇಳಿದ ಸಲಹೆಗಳನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನ
ಆಲ್ರೆಡಿ ಈಗ.
ಚರ್ಚೆ ಮಾಡಿ, ಚರ್ಚೆ ಸರಿ ಮಾಡಿ ಮಾಡಿ
ನಿಶ್ಚಿತವಾಗಲೂ ಮಾಡ್ತೀವಿ. ಅದಕ್ಕೆ ಕಾಲಾವಕಾಶಗಳು, ಯಾಕಂದ್ರೆ ಮೊದಲು ವರದಿಯನ್ನ ಇದನ್ನ ನಾವು ಸ್ವೀಕಾರ ಮಾಡಿದ ಮೇಲೆ ಅದು ವರದಿಯನ್ನ ಹೇಳ್ಬೇಕಾಗಿದೆ ರಾಜ್ಯಕ್ಕೆ.
ರೈಟ್.
ಆ ವರದಿ ಅದ ಆಧಾರದ ಮೇಲೆ ಮುಖ್ಯಮಂತ್ರಿ ಗಮನ.